ಎಲ್ಲರಿಗೂ ನಮಸ್ಕಾರ. ನಾನು ಬಿಂದು ಅವಧಾನಿ. ಮೊನ್ನೆಯಷ್ಟೇ ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ಧರಿಸಿದ್ದಕ್ಕಾಗಿ ಆ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯಲು ಅವಕಾಶ ನೀಡದೇ ಇರುವಂತಹ ಘಟನೆ ನಮ್ಮೆಲ್ಲರಿಗೂ ತಿಳಿದೇ ಇದೆ. ಹಿಂದೂ ಧರ್ಮದ ಪ್ರಕಾರ ಪ್ರತಿಯೊಬ್ಬ ಹಿಂದೂಗಳು ಕೂಡ ಜನಿವಾರವನ್ನ ಧರಿಸಬಹುದು. ಆದರೆ ಜನಿವಾರವನ್ನ ಧರಿಸಿದ ನಂತರ ಆ ವ್ಯಕ್ತಿ ಕಡ್ಡಾಯವಾಗಿ ಅದರ ನಿಯಮಗಳನ್ನು ಪಾಲಿಸಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ಹೆಚ್ಚಾಗಿ ಬ್ರಾಹ್ಮಣ ಸಮುದಾಯದವರು ಜನಿವಾರವನ್ನು ಧರಿಸಿ ನಿಯಮಗಳನ್ನು ಪಾಲಿಸುತ್ತಾ ಇತರ ಯಾವುದೇ ವಿಷಯಗಳಲ್ಲಿ ಮೂಗು ತೂರಿಸದೆ ತಮ್ಮಷ್ಟಕ್ಕೆ ತಾವು ಇರುವಂತಹವರು. ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅವರ ಧರ್ಮ ಸಂಸ್ಕೃತಿಯನ್ನ ಆಚರಿಸುವಂತಹ ಹಕ್ಕಿದೆ. ಆ ಹಕ್ಕಿನ ನೇರ ಉಲ್ಲಂಘನೆ ಆಗಿರುವಂತಹದ್ದನ್ನು ನಾವೆಲ್ಲರೂ ಖಂಡಿಸಬೇಕಿದೆ. ವಿವಾಹಿತ ಸ್ತ್ರೀ ತಾಳಿ ಕಾಲುಂಗುರವನ್ನ ಧರಿಸಬಹುದು. ಬೇರೆ ಬೇರೆ ಧರ್ಮದವರ ಅವರ ಧಾರ್ಮಿಕ ನಂಬಿಕೆಗಳಿಗೆ ಇಲ್ಲಿ ಯಾವುದೇ ಅಡಚಣೆಗಳು ಇಲ್ಲ. ಆದರೆ ಬ್ರಾಹ್ಮಣ ಹುಡುಗ ಜನಿವಾರ ತೊಟ್ಟರೆ ದೊಡ್ಡ ಅಪರಾಧ. ಆತನಿಗೆ ಪರೀಕ್ಷೆ ಬರೆಯಲು ನೀಡದಿರುವುದು ಸೋ ಕಾಲ್ಡ್ ಸಾಮಾಜಿಕ ಹೋರಾಟಗಾರರೇ, ಇದು ಎಷ್ಟರ ಮಟ್ಟಿಗೆ ನ್ಯಾಯ, ಎಷ್ಟರ ಮಟ್ಟಿಗೆ ಸರಿ? ಯಾವುದೇ ಧರ್ಮವಾಗಲಿ ಮತ್ತೊಂದು ಧರ್ಮದ ಮೇಲೆ ತನ್ನ ಆಚರಣೆಗಳನ್ನ ಹೇರುವುದಾಗಲಿ ಅಥವಾ ಇನ್ನೊಂದು ಧರ್ಮದ ಆಚರಣೆಗಳನ್ನ ಹೀಯಾಳಿಸಿದರೆ ಅದು ಅಧರ್ಮವೇ ವಿನಃ ಮತ್ತೇನೂ ಅಲ್ಲ. ಹಿಂದೂಗಳೇ ನೆನಪಿಡಿ, ಇದು ಕೇವಲ ಬ್ರಾಹ್ಮಣರಿಗೆ ಬಂದ ಸಮಸ್ಯೆ ಅಲ್ಲ. ಮುಂದೆ ನಿಮ್ಮ ಜಾತಿಯಲ್ಲೂ ಇಂತಹ ಸಮಸ್ಯೆಗಳು ಎದುರಾಗುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಹಿಂದೂ ರಾಷ್ಟ್ರದಲ್ಲಿ ಹುಟ್ಟಿದ್ದು ನಿನ್ನ ಪುಣ್ಯವಿರಬಹುದು, ಆದರೆ ಧರ್ಮ ಮತ್ತು ರಾಷ್ಟ್ರ ರಕ್ಷಣೆ ಮಾಡದಿದ್ದರೆ ನಿನ್ನಷ್ಟು ಪಾಪಿ ಬೇರೊಬ್ಬರಿಲ್ಲ. ಯಾವುದೇ ಸ್ಕಾಲರ್ಶಿಪ್, ರಿಸರ್ವೇಶನ್ಗಳಿಲ್ಲದೆ ಕೇವಲ ತಮ್ಮ ಚತುರತೆಯಿಂದ ತಮ್ಮಷ್ಟಕ್ಕೆ ತಾವು ವೃತ್ತಿಯಲ್ಲಿ ನಿರತರಾಗಿದ್ದು ಇತರೆ ಯಾವ ಧರ್ಮಕ್ಕೂ ಅಗೌರವ ತೋರದೆ ಇರುವ ಬ್ರಾಹ್ಮಣರು ಕೂಡ ಹಿಂದೂ ಎಂಬುದನ್ನ ನೆನಪಿನಲ್ಲಿಡಿ. ಮನುಷ್ಯ ಮನುಷ್ಯನನ್ನ ಮನುಷ್ಯನನ್ನಾಗಿ ಕಾಣುವುದೇ ಧರ್ಮವಂತೆ. ಎಲ್ಲರ ಧಾರ್ಮಿಕ ನಂಬಿಕೆಗಳನ್ನ ಗೌರವಿಸೋಣ ಎಂದು ಹೇಳುತ್ತಾ ಈ ಅನ್ಯಾಯವನ್ನು ಖಂಡಿಸಿ ಒಗ್ಗಟ್ಟಾಗಿ ನಿಲ್ಲಬೇಕಾಗಿ ಎಲ್ಲಾ ಮನುಷ್ಯ ಜಾತಿಯ ಮಿತ್ರರಲ್ಲಿ ನನ್ನ ಕಳಕಳಿಯ ವಿನಂತಿ. ಧನ್ಯವಾದಗಳು.